ನಮಸ್ತೆ ಎಲ್ಲರಿಗೂ. ಇವತ್ತು ಮಾರ್ನಿಂಗ್ ನಾನು ರೌಂಡ್ಸ್ಗೆ ವಾರ್ಡಲ್ಲಿ ಹೋದಾಗ, ಪೋಸ್ಟ್ ನೇಟಲ್ ವಾರ್ಡಲ್ಲಿ ಒಬ್ಬರು ಗ್ರ್ಯಾಂಡ್ ಮದರ್ ತಮ್ಮ ಮಗುಗೆ ಸಕ್ಕರೆ ನೀರು ಕುಡಿಸ್ತಾ ಇದ್ರು ನ್ಯೂ ಬಾರ್ನ್ ಬೇಬಿಗೆ. ಯಾಕೆ ಅಂತ ಕೇಳಿದ್ರೆ, ಸಕ್ಕರೆ ನೀರು ಜೇನುತುಪ್ಪ ಕೊಡೋದು ಕಾಮನ್ ಮಕ್ಕಳಲ್ಲಿ ಅನ್ನುವಂಥ ಒಂದು ರಿಚುವಲ್. ಮಕ್ಕಳಲ್ಲಿ ಯಾವುದೇ ಕಾರಣಕ್ಕೂ ಸಕ್ಕರೆ ನೀರು ಜೇನುತುಪ್ಪ ಕೊಡಬೇಡಿ. ಯಾಕಂದ್ರೆ ಇದು ಮಗುವಿಗೆ ವಿಷ. ನಮಗೆ ಅದು ಸಕ್ಕರೆ ನೀರು ಜೇನುತುಪ್ಪ ಆಗಿರ್ಬೋದು, ಆದರೆ ಮಗುಗೆ ಅದು ವಿಷ, ನೆನ್ಪಿಟ್ಕೊಳ್ಳಿ. ಯಾಕೆ ಅಂದರೆ ಸಕ್ಕರೆ ನೀರು ಮಗುವಿನಲ್ಲಿ ಹೈಪರ್ ಗ್ಲೈಸಿಮಿಯಾ ಕಾಸ್ ಮಾಡಿ ರಿಬೌಂಡ್ ಹೈಪೋಗ್ಲೈಸಿಮಿಯಾ ಕಾಸ್ ಮಾಡುತ್ತೆ. ಮಗುವಿಗೆ ಪರ್ಮನೆಂಟ್ ಬ್ರೈನ್ ಡ್ಯಾಮೇಜ್ ಆಗ್ಬೋದು. ಎರಡನೇದು ಏನಾಗುತ್ತೆ ಅಂದರೆ, ಮಗುಗೆ ಬ್ರೆಸ್ಟ್ ಮಿಲ್ಕ್ ಅಟ್ಯಾಚ್ಮೆಂಟ್ ಆಗೋದಿಲ್ಲ, ಬ್ರೆಸ್ಟ್ ಮಿಲ್ಕ್ ಕುಡಿಯೋದೇ ಇಲ್ಲ ಮಗು, ಫೇಲ್ಯೂರ್ ಆಗುತ್ತೆ, ಲ್ಯಾಕ್ಟೇಷನಲ್ ಫೇಲ್ಯೂರ್ ಆಗುತ್ತೆ. ಮೂರನೇದು ಏನಾಗುತ್ತೆ ಅಂದರೆ, ಇದರಿಂದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಮಗುವಿನಲ್ಲಿ. ನಾಲ್ಕನೇ, ಇದ್ರ ಜೊತೆ ಜೊತೆಗೆ ಜೇನುತುಪ್ಪ ಯಾಕೆ ಬೇಡ ಅಂತೀವಿ ಅಂತಂದರೆ, ಜೇನುತುಪ್ಪಕ್ಕೂ ಇದೆಲ್ಲ ಸೈಡ್ ಎಫೆಕ್ಟ್ಸ್ ಇದೆ. ಇದ್ರ ಜೊತೆಗೆ ಇನ್ಫೆಂಟ್ ಬಾಟುಲಿಸಮ್ ಕಾಸ್, ಕ್ಲಾಸ್ಟ್ರಿಡಿಯಂ ಬಾಟುಲಿಸಮ್ ಒಂದು ಇನ್ ಒಂದು ಬ್ಯಾಕ್ಟೀರಿಯಾ ಜೇನುತುಪ್ಪದಲ್ಲಿರುತ್ತೆ. ಅದು ಮಗುವಿಗೆ ಇನ್ಫೆಕ್ಷನ್, ಇನ್ಫೆಂಟ್ ಬಾಟುಲಿಸಮ್ ಕಾಸ್ ಮಾಡುವುದು, ಅದು ಜೀವಕ್ಕೆ ಅಪಾಯ ಆಗ್ಬೋದು. ಆದ್ರಿಂದ ಯಾವುದೇ ಕಾರಣಕ್ಕೂ ಒಂದು ವರ್ಷದ ಕೆಳಗಿನ ಮಕ್ಕಳಲ್ಲಿ ಜೇನುತುಪ್ಪ ಆಗಲಿ ಸಕ್ಕರೆ ನೀರಾಗಲಿ ಕೊಡಕ್ಕೆ ಹೋಗ್ಬಾರ್ದು.